Thank you masters. वैसे ही ध्यान की स्थिति में बैठे रहिए. ಹಾಗೆ ಧ್ಯಾನದ ಸ್ಥಿತಿಯಲ್ಲಿರಿ ಮಾಸ್ಟರ್ಸ್. ಇಷ್ಟು ತಪಸ್ಸಿನಂತೆ ಧ್ಯಾನ ಮಾಡ್ತಾ ಇದ್ದಾರಲ್ಲ ಮಾಸ್ಟರ್ಸ್, ಮತ್ತು ಇಷ್ಟೊಂದು ಇನ್ಸ್ಟ್ರಕ್ಷನ್ಸ್ ಫಾಲೋ ಮಾಡ್ತಾ ಇದ್ದಾರಲ್ಲ, ನಮ್ಗೆ ಯಾವ ಸ್ಥಿತಿ ಇರ್ಬೇಕು ಅಂದ್ರೆ ಸದಾ ನಮ್ಮೊಳಗೆ ಆ ಧ್ಯಾನ ಸ್ಥಿತಿ ತುಂಬಿರ್ಬೇಕು. ಎಕ್ಸ್ಪೀರಿಯನ್ಸ್ ಕಣ್ ತೆರೆದ್ರು ಕಣ್ಣು ಮುಚ್ಚಿದ್ರು ಆ ಎಕ್ಸ್ಪೀರಿಯನ್ಸ್ ಸ್ಥಿತಿ ಒಳಗ ಬರುವಂಗಿರ್ಬೇಕು ಮಾಸ್ಟರ್ಸ್. ಸಪೋಸ್ ಇನ್ನೂ ಬಂದಿಲ್ಲ, ತೊಂದರೆ ಇಲ್ಲ, ಇನ್ನೂ ಡೀಪ್ ಆಗಿ ಧ್ಯಾನ ಸ್ಥಿತಿ ಒಳಗಿರ್ಬೇಕು. ಏನಾದ್ರೂ ನಮಗೆ ಅನುಭವಗಳ ಕೊರತೆ ಅಥವಾ ನಮಗೆ ಬರುವ ರಿಸಲ್ಟ್ಗಳಲ್ಲಿ ಏನಾದ್ರೂ ಕೊರತೆ ಅನ್ಸಿದ್ರೆ ಅದು ಬೇರೆ ಎಲ್ಲಿ ಕೊರತೆ ಇಲ್ಲ ಮಾಸ್ಟರ್ಸ್, ನಮ್ಮ ಸಾಧನೆಯಲ್ಲಿಯೇ ಕೊರತೆ. ಏನೇ ಇರ್ಲಿ, ನಿಮ್ಮನ್ನ ನೀವು ನಂಬಿ, ನಿಮ್ಮ ಮೇಲೆ ನೀವು ವಿಶ್ವಾಸ ಇಡಿ. ಇನ್ನೊಬ್ಬರೊಂದಿಗೆ ಕಂಪೇರ್ ಮಾಡಿದರೆ ನಿಮ್ಮ ಎನರ್ಜಿ ಹೋಗಲಿಕ್ಕೆ, ಡ್ರೈನೇಜ್ ಆಗಲಿಕ್ಕೆ ಶುರು ಆಗುತ್ತೆ. ನೀವು ಪರಮ ಶ್ರೇಷ್ಠ. ಯಾವ ಸ್ಥಿತಿಯಲ್ಲಿ ಇದ್ದೀರೋ ಆ ಸ್ಥಿತಿಯನ್ನು ಒಪ್ಕೊಳ್ಳಿ. ನನ್ಗೀಗ ಧ್ಯಾನ ಆಗ್ಲಿಲ್ಲ, ನನಗಿವತ್ತು ಕೈಕಾಲು ನೋಯಿತು, ನನಗಿವತ್ತು ಡಿಸ್ಟರ್ಬೆನ್ಸ್ ಆಯ್ತು, ನನಗಿವತ್ತು ಧ್ಯಾನ ತುಂಬಾ ಚೆನ್ನಾಗಿ ಆಯ್ತು, ಇವತ್ತು ಎಕ್ಸ್ಪೀರಿಯನ್ಸ್ ಬಹಳ ಅದ್ಭುತವಾಗಿತ್ತು, ಓಕೆ, ಎಕ್ಸೆಪ್ಟ್ ಮಾಡಿ. ಮತ್ತೆ ನಾಳೆ ಮುಂದಿನ ವರ್ಷಕ್ಕೆ ಮತ್ತೆ ಮತ್ತೆ ದಿನ ಈ ಧ್ಯಾನದ ಅಭ್ಯಾಸವನ್ನ ಮಾಡ್ತಾ ಇರಿ.
ಮಾಸ್ಟರ್ಸ್, ನೀವು ಇರುವ ಸ್ಥಿತಿಯಲ್ಲಿಯೇ ಬುದ್ಧತ್ವವನ್ನು ಅನುಭವಿಸುತ್ತೀರಿ. ಹೇಗೆ ಹೇಳ್ತೀರಿ ಸಾರ್, ನಮಗೇನೂ ಅನುಭವ ಇಲ್ಲ, ಏನೂ ಇಲ್ಲ, ನಾವಿನ್ನೂ ನೋಡಿದ್ರೆ ಒಂದ್ ಹೆಜ್ಜೆನೂ ನಾವು ಬಂದಿಲ್ಲ ಅನ್ಸುತ್ತೆ. ಸರಿ, ಹೇಗಿದ್ದೀರೋ, ಎಲ್ಲಿದ್ದೀರೋ, ಎಷ್ಟಿದ್ದೀರೋ ಅಷ್ಟೇ ಇರಿ, ಆದ್ರೆ ಒಂದನ್ನಾದ್ರೂ ಅನುಭವಿಸಿ. ಏನೇ ಜರುಗಲಿ, ಅಯ್ಯೋ ಅದ್ ಹೀಗಾಯ್ತು, ಅದ್ ಹಾಗಾಯ್ತು, ಅಯ್ಯೋ ಏನ್ ನಮ್ ಗತಿ ಏನು, ಓ ಇದು ಇಷ್ಟು ಅದ್ಭುತ ಹಾ ಅಂತ ಈ ರೀತಿ ನೀವು ಎಕ್ಸೈಟ್ ಆಗದೆ ಏನೇ ಜರುಗಲಿ ವಿಟ್ನೆಸ್, ಸಾಕ್ಷಿಯಾಗಿ ಅನುಭವಿಸಿ. ಏನೇ ಏನೇ ಜರುಗಲಿ. ಆ ಸಾಕ್ಷಿತ್ವ ಬಂತ, ಹ್ಞೂ ಬಂತು, ಇದು ಬಂತ, ಇದು ಬಂತು. ಇದು ಒಂದನ್ನಾದ್ರೂ ಅನುಭವಿಸಿ ನೋಡಿ ಮಾಸ್ಟರ್ಸ್. ಏನೇ ಜರುಗಿದ್ರು ಸಾಕ್ಷಿ. ಇದು ನಿಮ್ಗೆ ಅಭ್ಯಾಸ ಮಾಡೋದಕ್ಕೆ ಸಾಧ್ಯ ಇದೆ, ಸುಲಭನೂ ಇದೆ. ಇದಾಗ್ಬೋದಾ ಮಾಸ್ಟರ್ಸ್? ಇದನ್ನ ಆನ್ಸರ್ ಮಾಡ್ಬೋದಾ ನೀವು? ಇಷ್ಟು ದಿನ ಧ್ಯಾನ ಮಾಡ್ತಾ ಇದೀವಿ ಸರ್, ಏನಾದ್ರೂ ಒಂದು ನಮಗೂ ಪಾಸಿಟಿವ್ ಸಂಕೇತ ಕಂಡ್ರೆ ಚೆನ್ನಾಗಿರುತ್ತೆ. ಪಾಸಿಟಿವ್ ಸಂಕೇತ ಕಾಣದೇ ಇದ್ರೆ ನಾವಿನ್ನೂ ಸುಧಾರಿಸಿಕೊಳ್ಳುವಲ್ಲಿ ಏನೋ ಕೊರತೆ ಇದೆ ಅಂತ ಅರ್ಥ. ನಮ್ಮ ದೋಷಗಳನ್ನ ಕಂಡುಹಿಡಿಯುವಲ್ಲಿ ನಮಗೆ ಇನ್ನೂ ಸಾಧ್ಯ ಆಗಿಲ್ಲ ಅಂತ ಅರ್ಥ. ಅಥವಾ ನಮ್ಮ ದೋಷಗಳನ್ನೇ ನಮ್ಮ ಗುಣಗಳು ಅಂತ ನಾವು ಪ್ರಿಟೆಂಡ್ ಮಾಡ್ತಾ ಇದೀವಿ ಅಂತ ಅರ್ಥ. ಬುದ್ಧತ್ವ ಅಂದ್ರೆ ಎಲ್ಲೋ ಹೋಗಿ ಹುಡುಕೋದಲ್ಲ ಮಾಸ್ಟರ್ಸ್, ಅದು ನಮ್ಮಲ್ಲೇ ಇರೋ ಲೋಪದೋಷಗಳನ್ನು ನಾವು ಕ್ಲೀನ್ ಆಗಿ ಏನು ಸಂಕೋಚ ಇಲ್ಲದೆ, ಅಪಮಾನ ಇಲ್ಲದೆ, ಏನೇನೋ ಅನಿಸ್ಕೊಳ್ದೆ ನಾವು ಹುಡುಕೊಳ್ಳೋದು.
ಮಾಡಿ ನೋಡ್ತೀರಾ ಮಾಸ್ಟರ್ಸ್? ಇವತ್ತು ನೀವೇ ಮಾಡಿ ನೋಡಿ, ಹೌದು ನಾನು ಸಾಕ್ಷಿ ಭಾವದಿಂದ ಎದುರಿಸಲು ತಯಾರಾಗಿದ್ದೇನಾ? ನನ್ನ ಲೋಪದೋಷಗಳನ್ನ ನಾನು ಕಂಡುಹಿಡಿಯೋದ್ರಲ್ಲಿ ನಾನು ಯಶಸ್ವಿ ಆಗಿದ್ದೇನಾ, ಅಥವಾ ಇನ್ನೂ ಅವುಗಳನ್ನ ಮುಚ್ಚಿಟ್ಕೊಳ್ತಾ ಇದ್ದೇನಾ? ಇದನ್ನೇ ಚೆಕ್ ಮಾಡು ಮಾಸ್ಟರ್ಸ್, ಇದನ್ನೇ ಹೋಮ್ವರ್ಕ್ ಆಗಿ. ಓಕೆ, ಯಾರಾದ್ರೂ ಏನಾದ್ರೂ ಶೇರ್ ಮಾಡ್ತೀರಾ? ಮುಂದೆ ಹಿಂದಿ ಭಾಷೆಗೆ ಹೋಗೋಣ. मास्टर साहब को लगता है कि मैं इतने दिन से ध्यान कर रहा हूं, कर रही हूं, मुझे ऐसे खास कुछ प्रोग्रेस नहीं लगता। इतना जो कर रहे हैं मास्टर्स, ये कम नहीं है, सबसे पहले याद रखिए। और ये जो कर रहे हैं, इससे दिन भर ध्यान की स्थिति को मेंटेन करना बहुत जरूरी है। और ये जो कर रहे हैं, इससे आपको दिन भर आंखें खुली अवस्था में भी और आंखें बंद अवस्था में भी ध्यान के अनुभव आप महसूस करने लायक हो गए, प्राप्त करने लायक हो गए। यदि नहीं हो रहे तो चेक कीजिए आप में अभी भी क्या दोष बचा है, तो सुधार लीजिए। कृपया कोई भी हो अपने दोषों को छिपाइए मत। कोई भी हो अपने दोषों को मत छिपाइए। अपने दोषों को छिपाएंगे ना तो सुधरने में देरी हो जाएगी। इसीलिए अपने दोषों को पहले ढूंढ ढूंढ के एक्सेप्ट कीजिए और सुधर जाइए। अपना बेस्ट वर्जन हर दिन लाते रहिए, अपना बेस्ट वर्जन। और कभी भी किसी के साथ कंपेयर मत कीजिए। कंपेयर करेंगे तो आपकी एनर्जी कंप्लीट ड्रेनेज हो जाएगी। आप जैसे हैं वैसे ही रहिए, जैसे हैं वैसे ही साक्षी भाव से रहिए, यही बुद्धत्व है। इसके अलावा कोई और पेज नहीं है।
जैसे है वैसे साक्षी भाव, कुछ भी हो जाए आज परिवार में साक्षी भाव, ये बुद्धत्व की स्थिति है मास्टर्स। करके देखिए, आपको ही पता चलेगा कि आपकी स्थिति में यदि इसमें कुछ कमी है तो हम अपने में ही अभी भी प्यूरिफाई करने में कहीं कुछ गलत कर रहे हैं, अपने दोषों को नहीं ढूंढ रहे हैं। और अपने दो, दोषों को नहीं ढूंढ रहे हैं तो आप नाहक ही उसे आप आगे बढ़ा रहे हैं। अभी जो प्राप्त होना है उसे आप आगे बढ़ा रहे हैं, पोस्टपोन कर रहे हैं। चेक कर लीजिए प्लीज। बहुत छोटी छोटी बातें लग सकती है मास्टर से, बहुत छोटी छोटी बातें लग सकती है, लेकिन याद रखिए छोटे छोटे दोष भी हमें बुद्धत्व से दूर रखते हैं। छोटे छोटे दोष भी हमें बुद्धत्व से दूर रखते हैं। चक्की से क्या जल्दी, और यही इसी क्षण बुद्धत्व है मास्टर्स, कहीं और नहीं याद रखिए। अभी जो बैठे हैं इसी क्षण बुद्धत्व। चक्की से ये मत समझिए कि ये कैसे कितने छोटे छोटे बात, छोटी छोटी बात हमें कह रहे हैं मास्टर्स। छोटे छोटे दोष ही हमें बुद्धत्व की स्थिति से दूर रखते हैं। बुद्धत्व की स्थिति से पृथक करते हैं, अलग करते हैं। तो चेक कर लीजिए, मुझ में कुछ भी दोष नहीं बचना चाहिए। प्यूरिफाई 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 कीजिए। Okay, thank you, thank you, thank you, thank you so much masters. ध्यान की स्थिति को बरकरार रखिए। Thank you, thank you sir.